ಕರ್ನಾಟಕದ ಕೃಷಿ ಮಾರುಕಟ್ಟೆಯ ಅಡಿಕೆ ಹಾಗೂ ಕಾಳುಮೆಣಸುಗಳ ದರ ಇಂತಿದೆ. ಅಡಿಕೆ ಆಪಿ ಯಲ್ಲಾಪುರ ಅರವತ್ತಾರು ಸಾವಿರದ ನಾಲ್ಕುನೂರ ಅರವತ್ತೆಂಟರಿಂದ ಎಪ್ಪತ್ತಾರು ಸಾವಿರದ ಎರಡು ನೂರ ಹದಿನೆಂಟು, ಸರಾಸರಿ ಎಪ್ಪತ್ತಾರು ಸಾವಿರದ ಎರಡು ನೂರ ಹದಿನೆಂಟು. ಅಡಿಕೆ ಬೆಟ್ಟೆ ಸಿರ್ಸಿ ನಲವತ್ತಾರು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಐವತ್ತೈದು ಸಾವಿರದ ಎರಡು ನೂರ ಹದಿನೆಂಟು, ಸರಾಸರಿ ಐವತ್ತು ಸಾವಿರದ ನಾಲ್ಕು. ಅಡಿಕೆ ಬಿಳೆಗೋಟು ಸಿರ್ಸಿ ಇಪ್ಪತ್ತೆಂಟು ಸಾವಿರದ ಎರಡು ನೂರ ಹತ್ತೊಂಬತ್ತರಿಂದ ನಲವತ್ತ್ನಾಲ್ಕು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಎರಡು ನೂರ ತೊಂಬತ್ತ ಎಂಟು. ಬಿಳೆಗೋಟು ಯಲ್ಲಾಪುರ ಹದಿನೈದು ಸಾವಿರದ ಎರಡು ನೂರರಿಂದ ನಲವತ್ತು ಸಾವಿರದ ಎರಡು ನೂರ ಒಂದು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಅಡಿಕೆ ಚಾಲಿ ಕುಮಟಾ ನಲವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಐವತ್ತೊಂದು ಸಾವಿರದ ಆರುನೂರ ಎಂಬತ್ತೊಂಬತ್ತು, ಸರಾಸರಿ ನಲವತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಅಡಿಕೆ ಚಾಲಿ ಸಿರ್ಸಿ ನಲವತ್ತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತೇಳು ಸಾವಿರದ ನಾಲ್ಕುನೂರ ಏಳು. ಅಡಿಕೆ ಚಿಪ್ಪು ಕುಮಟಾ ಮೂವತ್ತ್ಮೂರು ಸಾವಿರದ ಎಂಬತ್ತೊಂಬತ್ತರಿಂದ ನಲವತ್ತು ಸಾವಿರದ ತೊಂಬತ್ತೊಂಬತ್ತರವರೆಗೆ, ಸರಾಸರಿ ಮೂವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು. ಅಡಿಕೆ ಚೂರು ಭದ್ರಾವತಿ ಎಂಟು ಸಾವಿರ. ಅಡಿಕೆ ಕೋಕಾ ಮಂಗಳೂರು ಇಪ್ಪತ್ತಾರು ಸಾವಿರದಿಂದ ಮೂವತ್ತೇಳು ಸಾವಿರ, ಸರಾಸರಿ ಮೂವತ್ತೊಂದು ಸಾವಿರ. ಅಡಿಕೆ ಕೋಕಾ ಪುತ್ತೂರು ಇಪ್ಪತ್ತ ಎಂಟು ಸಾವಿರದಿಂದ ಮೂವತ್ತೇಳು ಸಾವಿರ, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರು. ಅಡಿಕೆ ಕೋಕಾ ಸುಳ್ಯ ಹದಿನೆಂಟು ಸಾವಿರದಿಂದ ಮೂವತ್ತ್ನಾಲ್ಕು ಸಾವಿರ, ಸರಾಸರಿ ಇಪ್ಪತ್ತೆಂಟು ಸಾವಿರ. ಅಡಿಕೆ ಕೋಕಾ ಬೆಳ್ತಂಗಡಿ ನಲವತ್ತೆಂಟು ಸಾವಿರದಿಂದ ಐವತ್ನಾಲ್ಕು ಸಾವಿರದ ಐದುನೂರು, ಸರಾಸರಿ ಐವತ್ತೆರಡು ಸಾವಿರದ ಐದುನೂರು. ಅಡಿಕೆ ಕೋಕಾ ಕುಮಟಾ ಹದಿನೈದು ಸಾವಿರದ ಎಂಟುನೂರ ಅರವತ್ತೊಂಬತ್ತರಿಂದ ಮೂವತ್ತೈದು ಸಾವಿರದ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತೊಂದು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಅಡಿಕೆ ಕೋಕಾ ಯಲ್ಲಾಪುರ ಹದಿಮೂರು ಸಾವಿರದ ನೂರ ಒಂಬತ್ತರಿಂದ ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸರಾಸರಿ ಇಪ್ಪತ್ತೊಂಬತ್ತು ಸಾವಿರದ ನೂರ ಒಂಬತ್ತು. ಅಡಿಕೆ ಫ್ಯಾಕ್ಟ್ರಿ ಕುಮಟಾ ಹನ್ನೊಂದು ಸಾವಿರದ ಅರವತ್ತೊಂಬತ್ತರಿಂದ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಮೂವತ್ತೊಂಬತ್ತು, ಸರಾಸರಿ ಇಪ್ಪತ್ತೈದು ಸಾವಿರದ ಏಳ್ನೂರ ಐವತ್ತೊಂಬತ್ತು. ಅಡಿಕೆ ಹಳೆ ಚಾಲಿ ಯಲ್ಲಾಪುರ ಮೂವತ್ತೇಳು ಸಾವಿರದ ನಾಲ್ಕುನೂರ ಒಂಬತ್ತರಿಂದ ಐವತ್ತು ಸಾವಿರದ ಆರುನೂರ ಅರವತ್ತಾರು, ಸರಾಸರಿ ನಲವತ್ತೆಂಟು ಸಾವಿರದ ಒಂಬೈನೂರ ಹತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಕುಮಟಾ ನಲವತ್ತ್ಮೂರು ಸಾವಿರದ ಎಂಬತ್ತೊಂಬತ್ತರಿಂದ ನಲವತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೊಂದು, ಸರಾಸರಿ ನಲವತ್ತೇಳು ಸಾವಿರದ ಆರುನೂರ ಎಂಬತ್ತೊಂಬತ್ತು. ಹೊಸ ಚಾಲಿ ಯಲ್ಲಾಪುರ ನಲವತ್ತ್ಮೂರು ಸಾವಿರದ ಮುನ್ನೂರ ಹತ್ತೊಂಬತ್ತರಿಂದ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು, ಸರಾಸರಿ ನಲವತ್ತೇಳು ಸಾವಿರದ ತೊಂಬತ್ತೊಂಬತ್ತು. ಅಡಿಕೆ ಕೆಂಪುಗೋಟು ಸಿರ್ಸಿ ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಿಂದ ನಲವತ್ತು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಐದುನೂರ ನಲವತ್ತೊಂಬತ್ತು. ಕೆಂಪುಗೋಟು ಯಲ್ಲಾಪುರ ಹತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಐದುನೂರ ಅರವತ್ತೊಂಬತ್ತು, ಸರಾಸರಿ ಮೂವತ್ತೆಂಟು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಅಡಿಕೆ ನ್ಯೂ ವೆರೈಟಿ ಪುತ್ತೂರು ಇಪ್ಪತ್ತಾರು ಸಾವಿರದಿಂದ ನಲವತ್ತೆಂಟು ಸಾವಿರ, ಸರಾಸರಿ ಮೂವತ್ತು ಸಾವಿರ.
ಅಡಿಕೆ ನ್ಯೂ ವೆರೈಟಿ ಬೆಳ್ತಂಗಡಿ ಇಪ್ಪತ್ತೊಂಬತ್ತು ಸಾವಿರದಿಂದ ನಲವತ್ತೊಂಬತ್ತು ನಲವತ್ತೆಂಟು ಸಾವಿರ, ಸರಾಸರಿ ಮೂವತ್ತೆರಡು ಸಾವಿರ. ಅಡಿಕೆ ಇತರೆ ಚಾಮರಾಜನಗರ ಹದಿಮೂರು ಸಾವಿರ. ಅಡಿಕೆ ಇತರೆ ಹಿರಿಯೂರು ಮೂವತ್ತು ಸಾವಿರ. ಅಡಿಕೆ ಇತರೆ ಹೊಳಲ್ಕೆರೆ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ನಲವತ್ತಾರರಿಂದ ಇಪ್ಪತ್ತಾರು ಸಾವಿರದ ಎಂಟುನೂರ ಅರವತ್ತೇಳು, ಸರಾಸರಿ ಇಪ್ಪತ್ತಾರು ಸಾವಿರದ ಎರಡುನೂರ ಹತ್ತೊಂಬತ್ತು. ಅಡಿಕೆ ಇತರೆ ಭದ್ರಾವತಿ ಹದಿನೇಳು ಸಾವಿರದ ಐದುನೂರು. ಅಡಿಕೆ ರಾಶಿ ಸಿರ್ಸಿ ಐವತ್ತು ಸಾವಿರದ ನೂರ ಮೂವತ್ತೊಂದರಿಂದ ಐವತ್ತೆಂಟು ಸಾವಿರದ ಒಂಬತ್ತು, ಸರಾಸರಿ ಐವತ್ತೈದು ಸಾವಿರದ ಮುನ್ನೂರ ಐವತ್ತು. ಅಡಿಕೆ ರಾಶಿ ಯಲ್ಲಾಪುರ ಐವತ್ತು ಸಾವಿರದಿಂದ ಅರವತ್ತೊಂದು ಸಾವಿರದ ಎಂಟುನೂರು, ಸರಾಸರಿ ಐವತ್ತಾರು ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಅಡಿಕೆ ಸಿಪ್ಪೆಗೋಟು ಚಾಮರಾಜನಗರ ಹದಿಮೂರು ಸಾವಿರ. ಅಡಿಕೆ ಸಿಪ್ಪೆಗೋಟು ಭದ್ರಾವತಿ ಹನ್ನೊಂದು ಸಾವಿರದಿಂದ ಹನ್ನೊಂದು ಹನ್ನೆರಡು ಸಾವಿರದ ಏಳ್ನೂರು, ಸರಾಸರಿ ಹನ್ನೊಂದು ಸಾವಿರ. ಅಡಿಕೆ ತಟ್ಟಿಬೆಟ್ಟೆ ಯಲ್ಲಾಪುರ ಮೂವತ್ತೇಳು ಸಾವಿರದ ಎಂಟುನೂರ ಹತ್ತೊಂಬತ್ತರಿಂದ ಐವತ್ತ್ಮೂರು ಸಾವಿರದ ನೂರ ಎಪ್ಪತ್ತೊಂಬತ್ತು, ಸರಾಸರಿ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು. ಅಡಿಕೆ ಬಿಳೆಗೋಟು ಸಿದ್ದಾಪುರ ಇಪ್ಪತ್ತೇಳು ಸಾವಿರದ ನೂರ ಒಂಬತ್ತರಿಂದ ನಲವತ್ತು ಸಾವಿರದ ಎರಡುನೂರ ಮೂವತ್ತೊಂಬತ್ತು, ಸರಾಸರಿ ಮೂವತ್ತು ಮೂವತ್ತ್ನಾಲ್ಕು ಸಾವಿರದ ಆರುನೂರ ಹತ್ತೊಂಬತ್ತು. ಅಡಿಕೆ ಚಾಲಿ ಹೊಸನಗರ ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಲವತ್ತು ಸಾವಿರದ ಒಂಬೈನೂರು, ಸರಾಸರಿ ಮೂವತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು. ಅಡಿಕೆ ಚಾಲಿ ಸಿದ್ದಾಪುರ ನಲವತ್ತ್ಮೂರು ಸಾವಿರದ ಐದುನೂರರಿಂದ ಐವತ್ತು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ನಲವತ್ತಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತು. ಅಡಿಕೆ ಕೋಕಾ ಸಿದ್ದಾಪುರ ಇಪ್ಪತ್ತೆರಡು ಸಾವಿರದ ಆರುನೂರರಿಂದ ಮೂವತ್ತೆರಡು ಸಾವಿರದ ಐದುನೂರ ಅರವತ್ತೊಂಬತ್ತು, ಸರಾಸರಿ ಇಪ್ಪತ್ತೆಂಟು ಸಾವಿರದ ಆರುನೂರ ಅರವತ್ತೊಂಬತ್ತು. ಅಡಿಕೆ ಹೊಸ ಚಾಲಿ ಸಿದ್ದಾಪುರ ನಲವತ್ತು ಸಾವಿರದ ಏಳ್ನೂರ ಒಂಬತ್ತರಿಂದ ನಲವತ್ತಾರು ಸಾವಿರದ ಒಂಬೈನೂರ ಹತ್ತೊಂಬತ್ತು, ಸರಾಸರಿ ನಲವತ್ತೈದು ಸಾವಿರದ ಎರಡುನೂರ ಹತ್ತೊಂಬತ್ತು. ಅಡಿಕೆ ಕೆಂಪುಗೋಟು ಹೊಸನಗರ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ನಲವತ್ತೊಂದು ಸಾವಿರದ ಎರಡುನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತಾರು ಸಾವಿರದ ಒಂಬೈನೂರ ಎಂಬತ್ತೇಳು. ಕೆಂಪುಗೋಟು ಸಿದ್ದಾಪುರ ಮೂವತ್ತು ಸಾವಿರದ ಎರಡುನೂರ ಎಂಬತ್ತೊಂಬತ್ತರಿಂದ ಮೂವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಮೂವತ್ತ್ನಾಲ್ಕು ಸಾವಿರದ ಆರುನೂರ ಒಂಬತ್ತು. ಅಡಿಕೆ ರಾಶಿ ಹೊಸನಗರ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತರಿಂದ ಐವತ್ತೆಂಟು ಸಾವಿರದ ಮುನ್ನೂರ ಹತ್ತೊಂಬತ್ತು, ಸರಾಸರಿ ಐವತ್ತೇಳು ಸಾವಿರದ ಅರವತ್ತೊಂಬತ್ತು. ಅಡಿಕೆ ರಾಶಿ ಸಿದ್ದಾಪುರ ನಲವತ್ತೆಂಟು ಸಾವಿರದ ತೊಂಬತ್ತೊಂಬತ್ತರಿಂದ ಐವತ್ತಾರು ಸಾವಿರದ ನೂರ ತೊಂಬತ್ತೊಂಬತ್ತು, ಸರಾಸರಿ ಐವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಅಡಿಕೆ ತಟ್ಟಿಬೆಟ್ಟೆ ಸಿದ್ದಾಪುರ ಮೂವತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಐವತ್ತು ಸಾವಿರದ ಎಂಬತ್ತೊಂಬತ್ತು, ಸರಾಸರಿ ನಲವತ್ತೆಂಟು ಸಾವಿರದ ಎರಡುನೂರ ಹನ್ನೊಂದು. ಅಡಿಕೆ ಬಿಳೆಗೋಟು ಹೊಸನಗರ ಹದಿಮೂರು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಹದಿನಾರು ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಸರಾಸರಿ ಹದಿನೈದು ಸಾವಿರದ ತೊಂಬತ್ತೊಂಬತ್ತು. ಅಡಿಕೆ ಚಾಲಿ ಶಿಕಾರಿಪುರ ಮೂವತ್ತು ಸಾವಿರದ ಎರಡುನೂರ ಹದಿನೈದರಿಂದ ನಲವತ್ತು ಸಾವಿರದ ಎರಡುನೂರ ಐವತ್ತು, ಸರಾಸರಿ ಮೂವತ್ತೊಂದು ಸಾವಿರದ ಎರಡುನೂರ ಆರು. ಇನ್ನು ಕಾಳುಮೆಣಸಿನ ರೇಟು, ಕಾಳುಮೆಣಸು ಪುತ್ತೂರು ನಲವತ್ತ್ಮೂರು ಸಾವಿರದಿಂದ ಎಪ್ಪತ್ತು ಸಾವಿರ, ಸರಾಸರಿ ನಲವತ್ತೆರಡು ಸಾವಿರ. ಕಾಳುಮೆಣಸು ಸುಳ್ಯ ಮೂವತ್ತೆರಡು ಸಾವಿರದಿಂದ ಎಪ್ಪತ್ತು ಸಾವಿರ, ಸರಾಸರಿ ಅರವತ್ತು ಸಾವಿರ. ಕಾಳುಮೆಣಸು ಸಿರ್ಸಿ ಅರವತ್ತೈದು ಸಾವಿರದ ಐದುನೂರ ತೊಂಬತ್ತೊಂಬತ್ತರಿಂದ ಎಪ್ಪತ್ತೊಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು, ಸರಾಸರಿ ಅರವತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತು.
ಕಾಳುಮೆಣಸು ಇತರೆ ಯಲ್ಲಾಪುರ ಐವತ್ತೇಳು ಸಾವಿರದ ಆರುನೂರ ತೊಂಬತ್ತೊಂಬತ್ತರಿಂದ ಎಪ್ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ತೇಳು, ಸರಾಸರಿ ಅರವತ್ತೊಂಬತ್ತು ಸಾವಿರದ ನೂರ ಒಂದು. ಕಾಳುಮೆಣಸು ಸೋಮವಾರಪೇಟೆ ಮೂವತ್ತೇಳು ಸಾವಿರದಿಂದ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಅರವತ್ತು, ಸರಾಸರಿ ಎಪ್ಪತ್ತ್ಮೂರು ಸಾವಿರದ ಮುನ್ನೂರ ಅರವತ್ತು. ಕಾಳುಮೆಣಸು ಸಿದ್ದಾಪುರ ಅರವತ್ತೈದು ಸಾವಿರದ ಎಂಬತ್ತೊಂಬತ್ತರಿಂದ ಎಪ್ಪತ್ತು ಸಾವಿರದ ನೂರ ಎಂಬತ್ತೊಂಬತ್ತು, ಸರಾಸರಿ ಅರವತ್ತಾರು ಸಾವಿರದ ಎಂಟುನೂರ ಒಂಬತ್ತು. ಕರ್ನಾಟಕದ ಕೃಷಿ ಮಾರುಕಟ್ಟೆಯ ಅಡಿಕೆ ಧಾರಣೆಯನ್ನು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹೀಗೆ ವಿಡಿಯೋ ಮಾಡಲು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಬೇರೆಯವರಿಗೂ ತಲುಪಿಸಿ ಹಾಗೂ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.